ಇಳಕಲ್ಲದ ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ಕತ್ತೆ ಕಿರುಬ ಪ್ರತ್ಯಕ್ಷ, ಸ್ಥಳಕ್ಕೆ ಅರಣ್ಯಾಧಿಕಾರಿಗಳ ದಂಡು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲದ ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ಕತ್ತೆ ಕಿರುಬವೊಂದು ಪ್ರತ್ಯಕ್ಷಗೊಂಡು ಸಾರ್ವಜನಿಕರಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ರಾತ್ರಿಯ ಸಮಯದಲ್ಲಿ ಓಡಾಡುತ್ತಿರುವಾಗ ಯುವಕರೊಬ್ಬರು ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅದು ಈಗ ನಗರದ ತುಂಬೆಲ್ಲ ಸುದ್ದಿಯಾಗಿದೆ. ಸುದ್ದಿ ತಿಳಿದ ಅರಣ್ಯಾಧಿಕಾರಿ ಪಿಎಂ ಪುರಾಣಿಕ್ ಮಠ್, ನಾಗರತ್ನ ಕಬಾಡೆ ನೇತೃತ್ವದ ತಂಡ ಬುಧವಾರದಂದು ಸ್ಥಳಕ್ಕೆ ಆಗಮಿಸಿ ಸೆರೆ ಹಿಡಿಯಲು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ರಾತ್ರಿ 9 ಗಂಟೆಯ ಸುಮಾರಿಗೆ ಅರಣ್ಯಾಧಿಕಾರಿಗಳಿಗೆ ಕಂಡ ಕತ್ತೆ ಕಿರುಬ ತಪ್ಪಿಸಿಕೊಂಡು ಸ್ಮಶಾನದತ್ತ ಹೋಯಿತು. ಅದನ್ನು ಸೆರೆ ಹಿಡಿಯಲು ರಾತ್ರಿ 7 ಗಂಟೆಯವರೆಗೆ ಕಾರ್ಯಾಚರಣೆಯನ್ನು ನಡೆಸಿದರು, ಅದು ಸಿಗಲಿಲ್ಲ. ನಗರದ ಸಾರ್ವಜನಿಕರು ರಾತ್ರಿ ಸಮಯದಲ್ಲಿ ಸ್ವಲ್ಪ ದಿನ ವಾಕಿಂಗ್ ಮಾಡುವುದನ್ನು ಬಿಡಬೇಕು ಮತ್ತು ಅಲ್ಲಿ ಮತ್ತೆ ಕಂಡು ಬಂದರೆ ಅರಣ್ಯಾಧಿಕಾರಿಗಳಿಗೆ ಮಾಹಿತಿಯನ್ನು ತಿಳಿಸಬೇಕು ಎಂದು ಅರಣ್ಯಾಧಿಕಾರಿ ಪಿಎಂ ಪುರಾಣಿಕ್ ಮಠ್ ಮಾಧ್ಯಮದವರ ಮೂಲಕ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ.
ಅದ್ರ ಜೊತೆಗೆ ಇದ್ದಿದ್ರೆ ಬರ್ತಂತಂದು ನೋಡತ್ತೀವಿ.